Kagwad ಪಟ್ಟಣದ ಪ್ರಮುಖ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ನಿತ್ಯ ಅಪಘಾತಗಳು ಸಂಭವಿಸುತ್ತಿರುವ ಹಿನ್ನೆಲೆಯಲ್ಲಿ ರಸ್ತೆಗಳನ್ನು ತಕ್ಷಣ ಅಭಿವೃದ್ಧಿಪಡಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಕರವೇ ಕಾರ್ಯಕರ್ತರು ಇಂದು ಪ್ರತಿಭಟನೆ ನಡೆಸಿದರು. ಸೋಮವಾರ ಕಾಗವಾಡದ ಚನ್ನಮ್ಮ ವೃತ್ತದಲ್ಲಿ ಜಮಾಯಿಸಿದ ಕರವೇ ಕಾರ್ಯಕರ್ತರು ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಶಾಸಕ ರಾಜು ಕಾಗೆ ಹಾಗೂ ತಹಶೀಲ್ದಾರ ಅವರಿಗೆ ಮನವಿ ಸಲ್ಲಿಸಿದರು. ಕರವೇ ಅಧ್ಯಕ್ಷ ಸಿದ್ದು ಒಡೆಯರ ಮಾತನಾಡಿ, ಹಲವು ವರ್ಷಗಳಿಂದ ರಸ್ತೆಗಳಲ್ಲಿ ಗುಂಡಿಗಳಿದ್ದು, ಈ ಬಗ್ಗೆ ಶಾಸಕರು, ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳಿಗೂ ಮನವಿ ಸಲ್ಲಿಸಿದ್ದರೂ ಪ್ರಯೋಜನವಾಗಿಲ್ಲ. ಪ್ರತಿದಿನ ಸಾವಿರಾರು ವಾಹನಗಳು ಮಹಾರಾಷ್ಟ್ರ ಹಾಗೂ ಬೆಳಗಾವಿ ಕಡೆಗೆ ಸಂಚರಿಸುತ್ತಿದ್ದು, ಅಪಘಾತಗಳು ಹೆಚ್ಚಾಗುತ್ತಿವೆ. ಅಲ್ಲದೆ ಕಾಗವಾಡ ತಾಲೂಕು ಕೇಂದ್ರವಾದರೂ ಇಲ್ಲಿ ಪೂರ್ಣ ಪ್ರಮಾಣದ ಕಚೇರಿಗಳು ಆರಂಭವಾಗಿಲ್ಲ ಎಂದು ಆಕ್ಷೇಪಿಸಿದರು. ಶಾಸಕರು ಮತ್ತು ಅಧಿಕಾರಿಗಳು ಎಂಟು ದಿನಗಳಲ್ಲಿ ಸಮಸ್ಯೆಗಳನ್ನು ಪರಿಹರಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಕರವೇ ಎಚ್ಚರಿಕೆ ನೀಡಿದೆ. ಪ್ರತಿಭಟನೆಯಲ್ಲಿ ಉಪಾಧ್ಯಕ್ಷ ಗಣೇಶ ಕೋಳೆಕರ, ಪಾರುಖ ಅಲಾಸ್ಕರ ಸೇರಿದಂತೆ ಅನೇಕ ಕಾರ್ಯಕರ್ತರು ಭಾಗ.
Kagwad ಅಂದ್ರೆ ಅವ್ರಿಗೆ ಊರಿಗೆ ಗುರ್ತಿತ್ತು ಸರ್. ಸಿರುಗುಪ್ಪ ಅಂದ್ರೆ ನನಗೆ ಹ್ಞೂ ಅಂತಾರೆ ಸರ್. ನಾ ಸರ್ Kagwad ಮ್ಯಾಗ ನೀವು ಹಂಗ
ಇಲ್ರಿ, ಅದು ಬಸ್ನಾಗ ಅದು ಸಿರುಗುಪ್ಪೆ ಸ್ಟಾಪ್ ಹಾಕಿರ್ತಾರ ಅನ್ನಟ್ರೆ ಗೊತ್ತಾಗ್ತದೆ.
ಇಲ್ಲಿ ಬಸ್ ಎಲ್ಲ ಆ ಕಡೆ ಅದ ಮಾರ Kagwad
ಹೌದಿಲ್ಲ ಸರ್, Kagwad ಊರಿಗೆ ಬಸ್ಸ ಬರಲ್ಲ ಸರ್ ಒಟ್ಟೆ ಒಂದು.
ಅವ್ರು ಪ್ರೈವೇಟ್ದವ್ರಿಗೆ ಹೆಂಗೆ ನಾವು ಬಂಧನ ಮಾಡೋದು ಹೇಳ್ರಿ ನೋಡು.
ಸ್ವಲ್ಪ ಹೇಳ್ತಾರೆ ಸರ್, ಈಗ ಹೋಗಾರ ಮ್ಯಾಗ ಹೋಗ್ತಾರೆ ನಡಿಯೋದು ಸರ್ ಅವ್ರು.
ಪ್ರೈವೇಟ್ದವ್ರು ನಮ್ಮ ನಮ್ಮದೇ ಕೇಳ್ತಾರೆ, ನಮ್ಮ ಮರ್ಜಿಪ. ನಂಗ್ರಿ ನಾನು ಹೇಳಿದ್ರೆ ನಾ ನನ್ನ ಬಸ್
ಇಲ್ಲ ಸರ್, ನಮ್ದು ಅನು ಉದ್ದೇಶ ಏನ್ರಿ ರೋಡ್
ಇಲ್ಲ ಇಲ್ಲ
ಐತಿ, ನಾ ಹೆಂಗ್ ಓಡಿಸೋ ನನ್ನ ಮರ್ಜಿ ಅದ. ನಾ ಅವ್ರಿಗೆ ಹಿಂಗ್ ಹೋಗ್ರಿ ಹಿಂಗ್ ಹೋಗ್ರಿ ಅನ್ನಕ್ ಬರ್ತೈತಿ.
ಸರ್, ಅದಿಲ್ರಿ ಸಮಸ್ಯೆ ಏನಾರ ರೋಡ್ ಸರಿ ಇಲ್ಲ ಆದ ಕಾರಣ Kagwad ಮೇಲೆ ಬರುವಾರ ಸರ್.
ಪ್ರೈವೇಟ್ದವ್ರು ಅವ್ರು ಹಂಗೇನಿಲ್ಲ, ಇಲ್ಲ ಹಂಗೇನಿಲ್ಲ.
ಸರ್ ಅವ್ರು ಹೇಳ್ತಾರೆ
ಅವ್ರ ಈಗ ಹತ್ತರಿಂದ ಏನಾರಿ ಹತ್ತರಿಂದ ಹತ್ತು ಬಸ್ ಹೋತಾವ.
ಹೌದೌದು, ಅವ್ ಮೊದ್ಲಿಂದನೂ ಹೋಗ್ತಾವ ಸರ್, ಅವ್ ಸುಮಾರು ಒಂದು ಹತ್ತು ವರ್ಷದಿಂದ ಹಂಗ ಹೋಗ್ತಾವ.
ಹೆಂಗ ಐನಾಪುರ್ ಉಗಾರ್ ಮುಂದಿಂದ ಹೋತಾವ. ಅವ್ರು Kagwad ಹೋಗ್ಲಾಕ ಅವ್ರ ಲೆಂಗ್ದಿ ಆದೈತಿ, ಹೋಗಂಗಿಲ್ಲ ಅವ್ರು. ಅವ್ರ ತಮ್ಮ ಶಾರ್ಟೇಜ್ ನೋಡ್ಕೊಳ್ಳೋರು. ಅವ್ರ ಮ್ಯಾಗ ನಮ್ ಬಂದನ ಹೆಂಗ ಆದೈತಿ ಅವ್ರಿಗೆ ನಾವು ಹೇಳಕ್ಕಾಗಲ್ಲ. ನಮ್ಮ ಬಸ್ಗಳಿಂದ ಚಾಲು ಮಾಡೋದು ನಾವೀಗ ಬಸ್ ತಡೀರಿ ತಡೀರಿ.
ಹಾ, ಏನ ಗೌರ್ಮೆಂಟ್ ಬಸ್ ಬಸ್ ಚಾಲು ಮಾಡ್ರಿ ನಡಿ.
ಈಗ ನಾವು ಹನ್ನೊಂದು ಬಸ್ ಈಗ ಸುಳ್ಳ ಬಂದಿದಾವ, ಬಂದ್ ಬಹುಶಃ ಈಗ ಟೆಂಡರ್ ಕೊಟ್ಟಿದ್ದೀವಿ ನಾವು, ಬಂದಿರಬೇಕವ. ನಾನು ನೋಡಿಲ್ಲ, ನಮ್ಗೆ ಹೋಗಿಲ್ಲ, ನಮಗೆ ಗದ್ಲಾಗ. ಆಮೇಲೆ ಯಾವ್ದ್ರ ಬಿಟ್ಟು ಒಂದು ಬಸ್ ಗೌರ್ಮೆಂಟ್ ಬಸ್ ಒಂದು Kagwad ಟು ಬೆಂಗಳೂರು ಬಸ್ ಚಾಲು ಮಾಡೋದು ನಿಮ್ಮ ಬೇಡಿಕೆ ಭಾಳ ದಿವಸ ಐತಿ.
ಹಾ
ಈಗ ಹದಿನೈದಿಂದ ಹಿಂಗೆ Kagwad Kagwad ಮಾರ್ತವಾಗಿ ಹಿಂಗೆ ಹೋಗ್ರಿ ಒಂದು ಬಸ್ ಮಾಡ್ಸೋಣ ಅಂತ.
ಆತ್ಮೀಯದಿಂದ ಬೆಂಗಳೂರು ಮಾಡಿ ನಡೀತೀವಿ sir.
ಆಮೇಲೆ ಈ ರಸ್ತೆಗಳು ಏನಿದಲ್ಲ, ಎಲ್ಲಾ ರಸ್ತೆಗಳ ಮಳೆಗಾಲ ಇರೋದ್ರಿಂದ ಯಾವ ರಸ್ತೆ ರಿಪೇರಿ ಮಾಡಕ್ ಆಗಿರ್ಕಿಲ್ಲ. ಇನ್ನು ಮುಂದೆ ಎಲ್ಲಾ ರಸ್ತೆಗಳು ರಿಪೇರಿ ಮಾಡ್ತೀವಿ. ಕಬ್ಬುಗಳು ಒಂದು ಏನೋ ಆಗ್ಬಾರ್ದಂಗೆ ನೋಡ್ಕೋತೀವಿ. ಹಾಂ,
ಸರ್, ಪೈಲ ಮತ್
ಈ ಫೋನ್ ಎಬ್ಸ್ ಬರ್ರಿ, ನಿಂಗೆ ನಾನು ಫೋನ್ ಎಬ್ಸಾಕ ಅವ್ರೇನಿನ್ನ ಪಗಾರ ಪಗಾರ ಕೇಳ್ತಾರೇನೋ ಅವ್ರು.
ಯಾಕೆ ಇಲ್ರಿ ಮೀಟಿಂಗ್ ಪೈಲ ಫೋನ್ ಸರ್.
ಇದು ಹೋರಾಟ ಮಾಡೋದಂದ್ರೆ Kagwad ಊರಲ್ಲಿ Kagwad ತಾಲೂಕು ಐತಿ ಸರ್. ತಾಲೂಕಾಗ ಏನಾದರೂ ಯಾವುದೂ ಸವಲತ್ತಿಲ್ಲ, ಗೌರ್ಮೆಂಟ್ ಆಫೀಸರ್ ಆಫೀಸ್ ಇಲ್ಲ. ಈಗ ಸದ್ಯದಾಗ ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಎಲ್ಲ ಕಡೆಯಿಂದ ರೋಡ್ ಐತಿ ಚಲೋ ಅದಾವ ರೀ. ಅಲ್ಲೆಲ್ಲ ತಾಲೂಕ್ನಾಗ ರೋಡ್ಗಳು ಚಲೋ ಅದಾವ. ಕಾಗವಾಡದಾಗ ಹೋಗ್ಬೇಕಾದ್ರೆ ನಡ್ಕೋತ ಹೋಗಿ ಬರ್ಬತ್ತಾಗಿ ಈ ಸಿಸ್ಟಮ್ ರೋಡ್ ಐತಿ ಸರ್. ಈಗ ಎಲ್ಲ ಫ್ಯಾಕ್ಟ್ರಿಗಳು ಚಾಲೂ ಅವು. ಚಾಲೂ ಅವ ಅಂದ್ರೆ ಯಾವ ಗಾಡಿಗಳು ಎಲ್ಲಿ ಬಟ್ ಡಬ್ಬ ಆಯ್ತು, ಬಿಸ್ತಿ ಆಯ್ತು, ಯಾಂಟ ಆಯ್ತು ಅಂದ್ರೆ ಸರ್ ಈ ಜವಾಬ್ದಾರಿ ಯಾರು? ಹೊಣೆಗಾರ ಯಾರು ಇದ್ರು? ಎಷ್ಟೋ ಮಂದಿಗೆ ಸರ್ ಬೀಳತ್ತಾರ, ನಾವ ಎತ್ತಿ ಕಳ್ಸ್ಕಿದೀವಿ. ಮತ್ತೆ ಸರ್ ಇದು ನಾವು ಲೆಟರ್ ಮುಖ್ಯಮಂತ್ರಿ ಕಳ್ಸಿವು, ಎಲ್ಲಾ ಗೌರ್ಮೆಂಟ್ ಇದಕ್ಕೆ ಆಫೀಸರ್ ಕಳ್ಸಿವಿ ಸರ್. ಏನಾದ್ರು ಅದ್ರದ್ದು ಯಾನ ಇದನ್ನ ಆಗಿಲ್ಲ. ಅದಕ್ಕಾಗಿ ಇದನ್ನ ನಾವು ಈಗ ಹೋರಾಟ ಇದೀವಿ ಸರ್. ಇದು ಆಗ್ಲಿಲ್ಲ ಅಂದ್ರೆ ಎಂಟು ದಿನದ ಒಳಗೆ ಉಗ್ರ ಹೋರಾಟ ನಾವು ಮಾಡೋಣ ಸರ್. ಎಂಟು ದಿವಸ ಟೈಮಿಂಗ್ ಕೊಡ್ತೀವಿ, ಎಂಟು ದಿನದಾಗ ಆಯ್ತು ಹಂಗೆ ಆಗ್ಲಿಲ್ಲ ಮತ್ತೆ A W P W phone ಹಚ್ಚಿದ್ರೆ ಫೋನ್ ಎತ್ತುತ್ತಾರೆ ಸರ್ ಅವ್ರು.
ಯಾವ್ಯಾವ ರಸ್ತೆ ರೀ?
ಈಗ ಸರ್
ಮುಖ್ಯ ರಸ್ತೆಗಳು.
ಕಾಗವಾಡದಾಗ ಮುಖ್ಯ ರಸ್ತೆ ಯಾವ ಇಲ್ಲ ಸರ್. ಈಗ ಸದ್ಯ ಮಿರಜ್ ಮಿರಜ Kagwad ಸರ್ಕಲ್ ರೀ.
ಎಲ್ಲ ರಸ್ತೆ ಎಲ್ಲ ಬಾಧಿದಾವ.
ಮತ್ತೆ ಈ ಸರ್ಕಲ್ ದಿಂದ ಏನೈತಲ್ಲ ಇದು ಹೆದ್ದಾರಿ, ಈ ಹೆದ್ದಾರಿ ಅಂತೂ ಒಟ್ಟು ಏನ ಇಲ್ಲ. ಬಸ್ ಸ್ಟ್ಯಾಂಡ್ದಾಗ ನಡ್ಕೊಂಡು ಹೋಗಿ ಬರೋದಾಗಿದ್ದು ಗಾಡಿಗಳು. ಮೊನ್ನೆ ಸರ್ ನಾವು ಮೊನ್ನೆ ನಾವು ಗಿಡ ಹಚ್ಚಿದ್ವು, ಎಲ್ಲ ಮಾಡಿದ್ವು. ಆಯ್ಕೆ ಏನ್ ಮಾಡಿದ್ರು, ಒಂದು ನಾಲ್ಕು ಡಬ್ಬಿ ಮನ್ ತಂದು ಹೋಗೋದು. ಅಷ್ಟು ನಮಗೆ ಇದು ಮನಸ್ಸು ಮನ ಸುಣ್ಣ ಹಚ್ಚು ದಗದ ಮಾಡ್ತಾರಲ್ಲ ಸರ್ಕಾರ ಒಟ್ಟು.
ನಿರ್ಲಕ್ಷ್ಯ ಯಾರು ಮಾಡತ್ತಾರ?
ಹಾ, ಎರಡು ಸರ್ಕಾರ, ಕೇಂದ್ರ ಸರ್ಕಾರ ಮತ್ತೆ ಇದು ನಮ್ಮ ರಾಜ್ಯ ಸರ್ಕಾರ ಎರಡೂ ಮಾಡ್ತಾವ ಸರ್.
ನಿರ್ಲಕ್ಷ್ಯ ಯಾರು ಮಾಡತ್ತಾರ?
ಮತ್ತೆ ಸರ್ ಅವ್ರು ಅವ್ರು ಇರಕ್ ಮಾತ್ರ ಈಗ ನಮ್ಮ ಮತ್ತೆ ಸರ್ ಈಗ ಯಾರೆಲ್ಲ ಅವ ಇದಾವ ಸರ್ ಎಲ್ಲ. ಈಗ ಸುರ್ಗುಪ್ಪಿ ಕಾವನ ನಿಮ್ಮ ಮನೆ ಬೆಂಗಳೂರಾಗ ಹೋಗಿನ್ರಿ, ಹತ್ತ ಅಂಗಡಿ ಹೋದ ಸರ್. ಆತ ಇದು ಹತ್ತು ಆಫೀಸ್ ನೀ ಬುಕ್ಕಿಂಗ್ ಮಾಡ್ಲಕ್ಕ ಯಾವ ಆಫೀಸ್ದಾಗ ಆದ್ರೆ Kagwad ತಾಲೂಕು ಅನ್ನೋದು ಯಾರಿಗೂ ಗುರ್ತಿಲ್ಲ. ನುಸ್ತಾ ಸಿರುಗುಪ್ಪಿ ಅಂದ್ರೆ ಅಲ್ಲಿಗೆ ಹ್ಞೂ ಅಂತಾರೆ, Kagwad ತಾಲೂಕು ಅಂದ್ರೆ ಯಾರಿಗೂ ಗುರ್ತಿಲ್ಲ. ಅದು Kagwad ತಾಲೂಕು ಆಗಿದ್ದೆ ಏನು ಉಪಯೋಗ ಹೇಳ್ದೆ ಸರ್ ಈ ಕಾಗವಾಡದಾಗ. ಮತ್ತೆಲ್ಲ ಮುಖ್ಯಮಂತ್ರಿ ಭೇಟಿಯಾಗಿದ್ದೀರಿ ನಾವು. ಇದಕ್ಕೆ ನಮ್ಮ.